ಸಾಯಂಕಾಲ 5 ಗಂಟೆ ಆಯ್ತು ನನಗೆ ಇದನ್ನ ಮಕ್ಕಳು ತಿದ್ದಿದ್ದೆ ತೆಗಿರೋ ಫೈಲ್ ಸರಿ ಅಂತೀರಾ? ಇನ್ನೇನ್ ಬಗೆಹರಿತೈತೆ? ಇನ್ನೇನ್ ಬಗೆಹರಿತೈತೆ ಮೇಡಮ್ ಅವರೇ? ಇನ್ನೇನ್ ಬಗೆಹರಿತೈತೆ ಹೇಳಿ ಮೇಡಮ್ ಅವರೇ? ಸರ್ವೆ ನಂಬರ್ 500 ಅಂತೂ ನಿಮ್ಮ ವ್ಯಾಪ್ತಿ ಬರ್ತದೆ ತಹಸೀಲ್ದಾರ್ ತುಮಕೂರು ತಾಲೂಕಲ್ಲಿ. ಇವತ್ತು ದಳ್ಳಾಳಿಗಳು ದಲಿತರ ಜಾಗಗಳನ್ನ ಫೋರ್ಜರಿ ಖಾತೆಗಳು ಮಾಡ್ಯಾರೆ. ಹಿಂದೆ ಆರ್ ಕುಮಾರ್ ಅಂತ ಇದ್ದ, ಹಿಂದೆ ಆರ್ ಎ ಕುಮಾರ್ ಅಂತ ಇದ್ದ, ಎ ಕೆ ಕೌಲು ಸರ್ವೆ ನಂಬರ್ ಎಲ್ಲ ಫೋರ್ಜರಿ ಖಾತೆಗಳು. ಯಾವನೋ ಒಬ್ಬನ ಅಂಶಕ್ಕೆ ಕರ್ಕೊಂಬರೋದು, ಸೃಷ್ಟಿ ಮಾಡೋದು. 10-15 ಜನ ವಂಶಿಕರುಗಳು ಇರ್ತಾರೆ, ಅವ್ರನ್ನ ಬಿಡೋದು, ಒಬ್ಬನಿಗೆ ಸೃಷ್ಟಿ ಮಾಡೋದು, ಅವ್ನಿಗೆ ಖಾತೆ ಕುಂಡ್ರಸೋದು, ಮಾರೋದು ಬಂಡವಾಳಶಾಲಿಗಳಿಗೆ. ಇವತ್ತು 83 ಎಕರೆ ಒಬ್ಬ ಸ್ಫೂರ್ತಿ ಡೆವಲಪರ್ಸ್ 83 ಎಕರೆ ಒಡೆಯಾಗವನೆ. ಎಲ್ಲ ದಲಿತರ ಜಾಗನೇ, ಎಲ್ಲ ಮಾದಿಗ ಸಮುದಾಯ ಜಾಗನೇ, ಎಲ್ಲ ಚಳವಳಿ ಮಹಾ ಸಮುದಾಯ ಜಾಗದವೇನೆ. ಬೇರೆ ಯಾರು ಜಾಗ ಹಾಕೊಂಡಿಲ್ಲ ಅಲ್ಲಿ. ಏನ್ ಮಾಡ್ತಾರೆ ನಿಮ್ಮ ಅಧಿಕಾರಿಗಳು? ಅಧಿಕಾರಿಗಳು ಯಾವ್ದು ಮೀಟಿಂಗ್ ತಗೊಂಡಿದ್ದೀರಾ? ಎಲ್ಲ ಬರೀ ದಿಕ್ ದಿಕ್ ತಪ್ಸಂತ ಕೆಲಸಗಳೇ. RI VAಗಳೆಲ್ಲ ಮಾಡೋವೆಲ್ಲ ಬರೀ ಇವೇನೆ. ಏನ್ ಕೆಲಸ ಮಾಡೋದು ಹೇಳಿ ಹೋಗ್ಲಿ.
ಆನ್ಸರ್ ಮಾಡಿ ಮೇಡಮ್
ಇವತ್ತು ಏಕೆ ಕೌಲ್ ಹೋಗಿ ನೋಡಿ, ಒಂದ್ ಫ್ಲಾಟ್ ಹೊಡ್ಕೊಂಡ್ ಕುಂತವನೆ ಸ್ಫೂರ್ತಿ ಡೆವಲಪರ್ಸ್. 85 ಎಕರೆ ದಲಿತರುಗಳಿಗೆ ಇವತ್ತು ರಕ್ತ ಬಸನ್ ತಿನ್ಬೇಕು. ಅದೇ ಗಾರೆ ಕೆಲಸ, ಅದೇ ಮಂಡಿ ಪೇಟೆಲ್ ಮೂಟೆ ಹೊರಬೇಕು. ಇನ್ನೇನ್ ಮಾಡೋರು ಹೇಳ್ರಿ?
ಎಸಿ ಅವ್ರು ಆನ್ಸರ್ ಮಾಡ್ಲಿ ಇವಾಗ.
ಏ ರಗಣ, ಒಂದ್ ಸ್ವಲ್ಪ ಮೇಡಮ್ ಅವ್ರ ಗಮನದಲ್ಲಿ ಇಲ್ಲ, ಇದು ಹೊಸ ಬಂದವ್ರೆ ಮೇಡಮ್ ಅವರು, ತಿಳ್ಕೊಬೇಕು ಮೇಡಮ್ ಅವರೇ. ತುಮಕೂರು ತಾಲೂಕು ಲೂಟಿ ಹೊಡಿತವ್ರೆ. ತುಮಕೂರು ತಾಲೂಕಲ್ಲಿ ನಿಮ್ ಗಮನಕ್ಕೆ ಬರಲ್ಲ. ಅಲ್ಲಿ ನಡೀತಿರೋದು ಉಪ ತಹಸೀಲ್ದಾರ್ಗಳು, RIಗಳು, VAಗಳು ಬರ್ಲು ತಂದು ಗುಡಿಸ್ತವ್ರೆ. ಬರೇ ದಲಿತರ ಜಾಗಗಳೇನೆ, ಬರೀ ಯಾರ ಜಾಗನೂ ಮುಟ್ಟಲ್ಲ. ನನ್ನ ಮಕ್ಕಳು ಸಗಣಿ ಬಾಚಬೇಕು, ನನ್ನ ಮಕ್ಕಳು ಚರಂಡಿ ಬಾಚಬೇಕು, ಇದರಿಂದ ಇವ್ರು ಜಾಗ ಕುಳಿದ್ರಿಂದ ಬುದ್ಧಿವಂತರಾಗ್ಬಿಡ್ತಾರೆ, ಬೆಳಕಂತ ತಿನ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಆಸೆ ಕಾಸಿನ ಆಸೆ ತೋರಿಸ್ಬಿಟ್ಟು ಗುಡಿಸ್ತವ್ರೆ ದಳ್ಳಾಳಿಗಳು ಮುಂದೆ ಬಿಡ್ಕೊಂಡು. ಬೆಳಗ್ಗೆ ಎದ್ದು ಮಂಡಿಪೇಟೆ ಮೂಟೆ ಹೊರ ಬರ್ಬೇಕು, ಇಲ್ಲ ಇನ್ನೊಬ್ಬನ ಕೈ ಕೆಳಗೆ ಗಾರೆ ಕೆಲ್ಸಕ್ಕೆ ಹೋಗ್ಬೇಕು. ಇನ್ನೆಲ್ಲಿ ಮೇಡಮ್ ಅವ್ರ ದಲಿತರು, ಇನ್ನೆಲ್ಲಿ ಎಜುಕೇಶನ್ ಕೊಡಕತ್ತೈತೆ? ಯಾವ್ದಾರ ಒಂದು ಭೂಮಿ ಮಾರ್ಬಿಟ್ಟು ಆಸ್ತಿ ಸೇರಿ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗೋಣಂದ್ರೆ ಎಲ್ಲೋ ಆಗತ್ತದ ನಮ್ಮ ಕೈಲಿ.
ಭೂಮಿ ನಮ್ಮ ಹೆಸರಿಗಿಲ್ಲ.
ಎಲ್ಲ ಗುಡ್ಸ್ ಬಿಸಾಕ್ತಾರೆ ಮೇಡಮ್ ಅವರೇ. ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್, ನಿಮ್ಮ ಕೈ ಮುಗಿದು ಕೇಳ್ಕೊಂತ ಇದೀವಿ, ಸಭೆ ಸಭೆ ತರ ನಡೀಲಿ, ದಿಕ್ ತಪ್ಸಂತ ಕೆಲಸಗಳು ಬೇಡ. ದಲಿತರಿಗೆ ದಲಿತರುಗಳಿಗೆ ಗೊಂದಲ ಆಗಂತ ಕೆಲಸ ಬೇಡ ಮೇಡಮ್ ಅವರೇ. 1 ಅವರ್ ಲೇಟ್ ಆಗಲಿ, ಸಮಸ್ಯೆಗಳು ನಿಮ್ಮ ಅಧ್ಯಕ್ಷತೆಯಲ್ಲಿ ಬಗೆಹರಿಸಂಗಿದ್ರೆ ಸಭೆ ಮಾಡಿ, ಇಲ್ಲಾಂದ್ರೆ ಆಯ್ತು ನಡ್ರಿ ಹೋಗೋಣ ಅಂದ್ರೆ ಎಲ್ಲ ಹಾಕ್ಬಿಡೋಣ.
ಸಭಾಧ್ಯಕ್ಷ
ಅಣ್ಣ ಇರೋಣ, ಅಧ್ಯಕ್ಷ ಆನ್ಸರ್ ಮಾಡಿ, ಮೈಕ್ ಕೊಡ್ರಿ ಅಧ್ಯಕ್ಷ. ಏ ಶಿವಣ್ಣವ್ರೆ, ಮೈಕ್ ಕೊಡ್ರಿ ಸ್ವಾಮಿ, ಅಧ್ಯಕ್ಷ ಕೈ ಮೈಕ್ ಕೊಡ್ರಿ, ಏನ್ ಹೇಳ್ತಾರೆ ಕೇಳೋಣ.
ಎಸಿ ಮೇಡಮ್ ಆನ್ಸರ್ ಮಾಡ್ಲಿ ಇದಕ್ಕೆ.
ಮೇಡಮ್ ಅವರೇ, ದಯಮಾಡಿ ಅಧ್ಯಕ್ಷ ಆನ್ಸರ್ ಮಾಡಿ ಮೇಡಮ್ ಅವರೇ.
ಅಧ್ಯಕ್ಷರೇ,
ಸಿದ್ದಪ್ಪಣ್ಣ, ಎಲ್ಲರ ಸಮಸ್ಯೆನೂ ಬಗೆಹರ್ಬೇಕು. ಸಭಾ ಅಧ್ಯಕ್ಷ ಅವರೇ, ಕರೆಕ್ಟ್ ಆಗಿ ಮೀಟಿಂಗ್ ಮಾಡಂಗಿದ್ರೆ ಮಾಡ್ಲಿ, ಇಲ್ಲ ನಮ್ಮಲ್ಲ ಗೊಂದಲಗಳು ಆಗೋದು ಬೇಡ ಯಾರಿಗೂ. ಹೇಳಿ ಮೇಡಮ್ ಅವರೇ, ತಾವು ದಯಮಾಡಿ ದಯಮಾಡಿ ಬೇಗ ಹೇಳಿ, ಆತದ ಆಗಲ್ಲ ಹೇಳ್ಬಿಡಿ.
ಅಧ್ಯಕ್ಷರೇ, ಈಗ ಇದು ಈ ಸಬ್ಜೆಕ್ಟ್ ಬಂದಿರೋದು ಯಾವಾಗ ಬಗೆಹರಿಸ್ಕೊಡ್ತಾರೆ, ಎಷ್ಟು ದಿವಸ ಮಾಡಿಸ್ಕೊಡ್ತಾರೆ ಕೇಳಿ ದಯಮಾಡಿ.
ಮೀಟಿಂಗ್ ಅಲ್ಲಿ ಹೋಗೋಣ.
ಅಪ್ಪಾಜಿ ಅವರೇ, ಇವಾಗ ಮೇಡಮ್ ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಮೇಡಮ್, ಎಸಿ ಮೇಡಮ್ ಕೊಡ್ರಿ, ಅಧ್ಯಕ್ಷರು ಮಾತಾಡ್ಲಿ.
ಮೇಡಮ್ ಅವರು ಬರ್ತಾರೆ. ತಾವು ಬನ್ನಿ, ನಾವು ಮಾಡಿದ ಸ್ಕೆಚ್ ನಾವು ಹೇಳಿ ಎಲ್ಲರೂ ಎಲ್ಲ ಮಾಡ್ತೇವೆ.
ಅದು ಏನಾದ್ರು
ಏ ಮೇಡಮ್ ಅವರೇ, ಅಧ್ಯಕ್ಷರೇ, ಮೇಡಮ್ ಅವರೇ,
ಮೇಡಮ್, ಮೇಡಮ್, ದಯವಿಟ್ಟು ನಾನು ಸಭಾಧ್ಯಕ್ಷ, ಅಪ್ಪಾಜಣ, ಅಪ್ಪಾಜಣ, ನಿಮಿಷ ತಡ್ರಿ.
ಎಷ್ಟು ದಿವಸದಲ್ಲಿ ಮಾಡ್ಕೊಡ್ತೀರಿ ರೈತರಿಗೆ?
ಸಭಾಧ್ಯಕ್ಷ, ನಮ್ ತಹಸೀಲ್ದಾರು ದಿಕ್ ತಪ್ಪಿಸ್ತವ್ರೆ.
ನೆಕ್ಸ್ಟ್
ಮೇಡಮ್ ಅವರೇ,
ನೂರು ನೂರು ದಿಕ್ ತಪ್ಪಿಸ್ತಾರೆ. ಯಾಕೆ ಅಂತಂದ್ರೆ, ಈಗ ನೀನು ಹೋದ ವರ್ಷ ಹೇಳಿದ್ರು ಸರ್ಕ್ಯುಲರ್ ಐತೆ, ಸರ್ಕ್ಯುಲರ್ ನಿಮ್ ಕಡೆ ಕೊಡ್ತೀನಿ.
ಏ ರಗಣ ರಗಣ
ಈಗ ಅವ್ರೇನ್ ಗೊತ್ತಾ, ನಮ್ಗೆ ಇಷ್ಟು ಜನ ದಲಿತ ಮುಖಂಡರಿಗೆ ಕಿವಿಗೆ ಹೂ ಮುಟ್ಟಿಸ್ಬಿಟ್ರು. ಹೆಂಗೆ ಇಲ್ಲೇ ಇದ್ದಂಗೆ ಹೂ ಮುಟ್ಟಿಸ್ಬಿಟ್ರು. ಸ್ಕೆಚ್ ಮಾಡಿದ್ದೀನಿ, ಸರ್ವೆ ಐತೆ, ಮತ್ತೆ ನಮ್ಮ DDR ಅಂತ ತಗೊಂಡೆ ಸರ್ಕ್ಯುಲರ್ ತಾಳಿ. ಅವ್ರೇನ ಸ್ಕೆಚ್ ಮಾಡಿರೋದು ತೋರಿಸಿ ನಮ್ಗೆ.
ಆಯ್ತು ಮೇಡಮ್ ಅವರೇ,
ಎಷ್ಟು ಚೆನ್ನಾಗಿ ಅಲ್ಲ, ಎಷ್ಟು ಚೆನ್ನಾಗಿ ನೀವು ನಮ್ ಕಿವಿಗೆ ಹೂವು ಮುಟ್ಟಿಸ್ಬಿಟ್ಟಿದ್ರೆ ನಾ ಮಾಡಿದೀವಿ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ನೋಡಿ ನೋಡಿ, ನಾವು ಸುಮ್ಮನೆ ಇಲ್ಲಿ ಹೇಳಕ್ಕೆ ಬರೋದಿಲ್ಲ.
ಈಗ ಈಗ ನಿಮಿಷ, ತಹಸೀಲ್ದಾರ್ ಅಂದ್ರೆ ನಮಗೆ ನಾವು ದಂಡಾಧಿಕಾರಿಗಳು. ಅವ್ರು ಹೇಳಿದ ಮಾತಿಗೆ ನಾವೆಲ್ಲ ಬೆಲೆ ಕೊಡ್ತೀವಿ. ಇವ್ರು ಹೇಳಿದ್ರಲ್ಲ ಈ ಮಾತಿಗೆ ನಾನು ಸರ್ಕ್ಯುಲರ್ ಮಾಡಿದ್ರೆ ಅಂತ ತೋರಿಸಿ ನೀವು.
ಬರೀ ಎಲ್ಲ ದಿಕ್ ತಪ್ಪಿಸ್ತಾರೆ.
ನೀವು ಸ್ಕೆಚ್ ಮಾಡೋದು ಬಿಡಿ ಮೇಡಮ್, ಸ್ಕೆಚ್ ಬಿಡಿ.
ನೆಕ್ಸ್ಟ್ ತರಿಸ್ತೀನಿ.
ಹಾ.
ಇಲ್ಲಿ ನಾನು ಆಫೀಸ್ ಇರೋದು ತರಿಸ್ಕೊಡ್ತೀನಿ.
ಯಾರು ಮೇಡಮ್, ನಿಮ್ಗೆ ಗೊತ್ತಾಗಲ್ವಾ ಇವಾಗ?
ಏ ರಗಣ, ಏ ರಗಣ,
ಅಲ್ಲ, ನಿಮ್ಗೆ ಯಾಕೆ ಹೇಳ್ತೀರಾ ಮೇಡಮ್?
ಬೇಕಾದ್ರೆ
ಸುಳ್ಳು ಹೇಳ್ಬಾರ್ದು ಮೇಡಮ್, ದಯವಿಟ್ಟು ಸುಳ್ಳು ಹೇಳ್ಬಾರ್ದು. ತರ್ಸಿ ಮೇಡಮ್, ಇಲ್ಲೇನೆ ನೀವು ತರ್ಸೋದಕ್ಕೆ ನಾವು ಯಾರು ಮಾತಾಡಲ್ಲ ಮೇಡಮ್, ಸುಮ್ಮನೆ
ತರ್ಸ್ಕೊಡ್ತೀನಿ ಅಂತ ಹೇಳ್ತೀನಿ.
ಏ ಯಾರು ನನ್ ಬಗ್ಗೆ ಮಾತಾಡಿದ್ರೆ
ತರ್ಸಿ ಮೇಡಮ್.
ತರ್ಸಿ ಅಂತ ಹೇಳ್ತಾ ಇದ್ದೀನಿ ನಾನು.
ಅವರು ತರ್ಸೋದಾಗ ಸುಮ್ ಕಿತ್ಕೊ ಸಮಾಧಾನ ಸುಮ್ನೆ.
ತರ್ದಾಗ ಗಂಟೆ ನಾನು ತರ್ಸ್ಕೊಡ್ತೀನಿ.
ಕೊಟ್ಟವ್ರೆ.
ತರ್ಸಿ ತೋರಿಸ್ತೀನಿ, ಬನ್ನಿ ಅಪ್ಪಾಜಿ.
ಇದೇ ನಡೀತಿರೋದು ಇಲ್ಲಿ, ಇದೇ ದಲಿತ
ಮೇಡಮ್, ಅಪ್ಪಾಜಿ ಬಿಟ್ಬಿಡಿ ಮೇಡಮ್, ಬರೀ ಅಪ್ಪಾಜಿ ಬಿಟ್ಬಿಡಿ, ನಮಗೆ ಕೊಡಿ, ಸಭೆ ಕೊಡಿ.
ಏ ಮೇಡಮ್ ಅವರೇ,
ಅಪ್ಲಿಕೆಂಟ್ ಅವರಿಂದ ಸಭೆ ಕೊಡಿ, ನೀವು ಅಪ್ಲಿಕೆಂಟ್ ಬಿಟ್ಬಿಡಿ, ಸಭೆ ಕೊಡಿ, ನೀವು
ಓ ರಗಣ,
ಸಭೆ ಸಭೆ ಕೊಡಿ, ಸಭೆ ಕೊಡಿ.
ಸಭೆ ಕೊಡಿ. ನೀವು ಅಪ್ಪಾಜಿಗೆ ತೋರಿಸಿ, ಸಭೆ ಕೊಡಿ ಮೇಡಮ್.
ಅಪ್ಲಿಕೆಂಟ್ ಅವ್ರು ಇದಾರೆ, ಅವ್ರು ತೋರಿಸಿ. ನೀವು ನೋಡ್ಬೇಕು ಅಂದ್ರೆ ನೋಡಿ.
ನೀವು ತೋರಿಸಿ ಮೇಡಮ್. ಇಲ್ಲಿ ಬೇಡ, ಸುಳ್ಳು ಹೇಳೋದು ಬೇಡ, ಸುಳ್ಳು ಹೇಳೋದು ತೋರ್ಸೋಣ. ನಾವೆಲ್ಲ ಒಂದು ಸುಳ್ಳು ಬರಕಲ್ವಾ? ಸರ್ಕಾರ.
ಏ ರಗಣ.
ಅಧ್ಯಕ್ಷರೇ, ದಯಮಾಡಿ ಇದೊಂದು ಬಗೆಹರಿಸಿ.